ನಮಸ್ತೆ ಸ್ನೇಹಿತರೆ, ವಾಮನ ತ್ರಿವಿಕ್ರಮ ಚಾನೆಲ್ನ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಜೀವನದಲ್ಲಿ ಎಷ್ಟೇ ಆಯಸ್ಸು ಐಶ್ವರ್ಯ ಎಲ್ಲ ಇದ್ರೂ ಕೂಡ ಒಳ್ಳೆಯ ಆರೋಗ್ಯ ಇಲ್ಲ ಅಂದರೆ ಎಲ್ಲವೂ ವ್ಯರ್ಥ ಆಗ್ಬಿಡತ್ತೆ. ಅಷ್ಟು ಪ್ರಾಧಾನ್ಯತೆ ನಮ್ಮ ಆರೋಗ್ಯಕ್ಕಿದೆ. ಇಂದಿನ ಆಧುನಿಕ ವೈದ್ಯ ಪದ್ಧತಿ ಅನೇಕ ರೋಗಗಳನ್ನು ಗುಣಪಡಿಸಿದ್ರೂ ಕೂಡ ಕೆಲವೊಮ್ಮೆ ಹಲವು ರೋಗಗಳನ್ನು ಗುಣಪಡಿಸೋದಕ್ಕೆ ಮತ್ತು ಆ ರೋಗಗಳಿಗೆ ಔಷಧಿ ಕಂಡುಹಿಡಿಯೋದಕ್ಕೆ ಇವತ್ತಿಗೂ ವೈದ್ಯ ವಿಜ್ಞಾನಿಗಳು ಸಂಶೋಧನೆ ಮಾಡ್ತಿದ್ದಾರೆ. ಇದಕ್ಕೆ ಉತ್ತಮ ಉದಾಹರಣೆ ಕರೋನಾ ಎಂಬ ವೈರಸ್ನಿಂದ ಇಡೀ ಜಗತ್ತು ತತ್ತರಿಸಿ ಲಕ್ಷಾಂತರ ಜನರು ಸಾವಿಗೀಡಾಗಿ ಜಗತ್ತಿನ ಆರ್ಥಿಕ ವ್ಯವಸ್ಥೆ ನೆಲಕಚ್ಚಿತ್ತು. ಒಂದು ಕಣ್ಣಿಗೆ ಕಾಣದ ವೈರಸ್ ಇಡೀ ಜಗತ್ತನ್ನ ಸ್ತಬ್ಧಗೊಳಿಸಿತ್ತು. ಸ್ನೇಹಿತರೆ, ಬರೀ ಕೊರೋನಾ ಮಾತ್ರ ಅಲ್ಲ, ಇನ್ನೂ ಕೆಲವು ಗಂಭೀರ ಬಗೆಯ ಕಾಯಿಲೆಗಳಿಗೆ ವೈದ್ಯ ವಿಜ್ಞಾನ ಇವತ್ತಿಗೂ ಔಷಧಿ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗಿಲ್ಲ. ಸನಾತನ ಹಿಂದೂ ಧರ್ಮದ ಗ್ರಂಥಗಳು ಉಲ್ಲೇಖಿಸುವಂತೆ ಸರ್ವರಿಗೂ ಆರೋಗ್ಯವನ್ನು ನೀಡುವುದಕ್ಕಾಗಿ ಭಗವಂತ ಧನ್ವಂತರಿ ಎಂಬ ರೂಪದಿಂದ ಅವತಾರ ಮಾಡಿದ್ದಾನೆ. ದೇವತೆಗಳು ಮತ್ತು ದೈತ್ಯರು ಅಮೃತಕ್ಕಾಗಿ ಕ್ಷೀರ ಸಮುದ್ರ ಮಥನ ಮಾಡಬೇಕಾದ್ರೆ ಮಹಾವಿಷ್ಣು ಧನ್ವಂತರಿ ಎಂಬ ರೂಪದಿಂದ ಅವತರಿಸಿ ಬಲಗೈಯಲ್ಲಿ ಜ್ಞಾನಮುದ್ರೆ ಮತ್ತು ಎಡಗೈನಲ್ಲಿ ಅಮೃತದ ಕಳಶವನ್ನು ಹಿಡಿದುಕೊಂಡು ಪ್ರತ್ಯಕ್ಷ ಆಗ್ತಾನೆ. ನಂತರ ಧನ್ವಂತರಿ ಭಗವಂತ ಕೊಟ್ಟ ಕಲಶದಲ್ಲಿದ್ದ ಅಮೃತವನ್ನು ಸ್ವೀಕರಿಸಿ ದೇವತೆಗಳು ತಮ್ಮ ಎಲ್ಲ ದೋಷಗಳನ್ನು ಕಳ್ಕೊಂಡು ಅಮರರಾಗ್ತಾರೆ. ನಮಗೆ ರೋಗಗಳು ಏಕೆ ಬರುತ್ತೆ ಅನ್ನೋದಕ್ಕೆ ಆಧುನಿಕ ವೈದ್ಯ ವಿಜ್ಞಾನ ವೈಜ್ಞಾನಿಕವಾದ ಕಾರಣ ನೀಡಿದ್ರೆ, ನಾವು ಹಿಂದಿನ ಜನ್ಮಗಳಲ್ಲಿ ಮಾಡಿದ ಪಾಪಕರ್ಮಗಳೇ ಈ ಜನ್ಮದಲ್ಲಿ ರೋಗಗಳ ರೂಪದಲ್ಲಿ ನಮಗೆ ತೊಂದರೆ ನೀಡುತ್ತೆ ಅಂತ ನಮ್ಮ ಸನಾತನ ಧರ್ಮದ ಗ್ರಂಥಗಳು ಉಲ್ಲೇಖಿಸಿವೆ. ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡ್ಯತೆ. ಅಂದ್ರೆ ಇದರ ಅರ್ಥ, ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳು ರೋಗಗಳ ರೂಪದಿಂದ ಈ ಜನ್ಮದಲ್ಲಿ ನಮ್ಮನ್ನ ಪೀಡಿಸುತ್ತವೆ ಅಂತ ಅರ್ಥ. ನಮ್ಮ ಎಲ್ಲ ರೋಗಗಳಿಗೆ ಪರೋಕ್ಷವಾಗಿ ಕಾರಣವಾಗಿರುವುದು ನಮ್ಮ ಪಾಪಗಳು. ರೋಗಗಳಿಗೆ ಮೂಲ ಕಾರಣ ಆಗಿರುವ ಪಾಪಕರ್ಮವನ್ನು ಕಳೆದುಕೊಂಡ್ರೆ ರೋಗಗಳು ನಾಶ ಆಗಿ ಉತ್ತಮ ಆರೋಗ್ಯ ಲಭಿಸುತ್ತದೆ ಅನ್ನೋದು ಧರ್ಮಗ್ರಂಥಗಳ ಅಭಿಪ್ರಾಯ. ನಮ್ಮ ರೋಗಕ್ಕೆ ಕಾರಣವಾದ ಪಾಪಗಳನ್ನು ನಾಶ ಮಾಡಲೆಂದೇ ಮಹಾವಿಷ್ಣು ಧನ್ವಂತರಿಯಾಗಿ ಅವತರಿಸಿದ್ದಾನೆ.
ಹಿಂದೂಗಳ ಪ್ರಕಾರ ಧನ್ವಂತರಿ ಆದಿವೈದ್ಯ. ಆಯುರ್ವೇದವನ್ನ ಜಗತ್ತಿಗೆ ಉಪದೇಶಿಸಿದ್ದು ಇದೇ ಧನ್ವಂತರಿ ಪರಮಾತ್ಮ. ಧನ್ವ ಎಂದರೆ ರೋಗಗಳು ಎಂದರ್ಥ, ಅಂತರಿ ಎಂದರೆ ನಾಶಗೊಳಿಸುವವನು. ಯಾರು ರೋಗಗಳನ್ನು ನಾಶಪಡಿಸ್ತಾನೋ ಅವನೇ ಧನ್ವಂತರಿ, ಜಗತ್ತಿನ ಜನರ ನಿಜವಾದ ವೈದ್ಯ. ಇಂತಹ ಧನ್ವಂತರಿ ದೇವರ ನಾಮಜಪದಿಂದ ಗಂಭೀರವಾದ ರೋಗಗಳು ವಾಸಿಯಾಗುತ್ತೆ ಅನ್ನೋದು ದೈವ ಭಕ್ತರ ನಂಬಿಕೆ. ವೈದ್ಯರು ನೀಡುವ ಔಷಧಿಗಳನ್ನು ಸ್ವೀಕರಿಸುವಾಗ ಶ್ರೀ ಧನ್ವಂತರಿಯ ನಾಮಜಪ ಮಾಡಿ ಸ್ವೀಕರಿಸಿದ್ರೆ ಆ ಔಷಧಿಗಳು ನಮ್ಮ ದೇಹದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿ ರೋಗಗಳನ್ನು ನಾಶ ಮಾಡ್ತವೆ. ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರು ತಮ್ಮ ತಂತ್ರಸಾರ ಸಂಗ್ರಹ ಎಂಬ ಗ್ರಂಥದಲ್ಲಿ ಶ್ರೀ ಧನ್ವಂತರಿ ಪರಮಾತ್ಮನ ನಾಮಜಪದಿಂದ ಆಗುವ ಪ್ರಯೋಜನಗಳ ಬಗ್ಗೆ ಉಲ್ಲೇಖಿಸಿದ್ದಾರೆ. ಅಜ್ಞಾನ ದುಃಖ ಭಯರೋಗ ಮಹಾವಿಷಾಣಿ ಯೋಗೋಯ ಮಾಶು ವಿನಹಂತಿ ಸುಖಂಚ ದದ್ಯಾತ್ ಉನ್ಮಾದ ವಿಭ್ರಮಹರಃ ಪರತಶ್ಚ ಸಾಂದ್ರಂ ಆನಂದಮೇವ ಪದಂ ಅಪಯತೀಸ್ಮ ನಿತ್ಯಂ. ಇದರ ಅರ್ಥ ಅಜ್ಞಾನ, ದುಃಖ, ಭಯ, ರೋಗ, ವಿಷದ ಪ್ರಭಾವ, ದುಷ್ಟಶಕ್ತಿಗಳು, ದೈಹಿಕ ಮತ್ತು ಮಾನಸಿಕವಾದ ರೋಗಗಳು ಇವೆಲ್ಲವೂ ಶ್ರೀ ಧನ್ವಂತರಿಯ ನಾಮಜಪದಿಂದ ನಾಶವಾಗುತ್ತೆ ಅನ್ನೋದು. ನಮ್ಮ ದೇಹದಲ್ಲಿರುವ ಶಿರಸ್ಸು, ಭ್ರೂಮಧ್ಯ, ನಾಲಿಗೆ, ಹೃದಯ ಮತ್ತು ನಾಭಿಗಳಲ್ಲಿ ಧನ್ವಂತರಿಯ ಸನ್ನಿಧಾನ ಇರುತ್ತೆ. ಚಂದ್ರಮಂಡಲ ಮಧ್ಯದಲ್ಲಿರುವ ಬಲಗೈಯಲ್ಲಿ ಜ್ಞಾನಮುದ್ರೆ ಹಾಗೂ ಎಡಗೈಯಲ್ಲಿ ಅಮೃತದ ಕಲಶ ಹಿಡಿದಿರುವ ಧನ್ವಂತರಿಯ ಭಾವಚಿತ್ರವನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು ಪ್ರತಿನಿತ್ಯ ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಅಥವಾ ಬಿಡುವಿನ ವೇಳೆಯಲ್ಲಿ ಸಂಖ್ಯೆಯ ಮಿತಿ ಇಲ್ಲದೆ ಶ್ರೀ ಧನ್ವಂತರಯೇ ನಮಃ, ಶ್ರೀ ಧನ್ವಂತರಯೇ ನಮಃ ಎಂಬ ಮಂತ್ರವನ್ನು ಏಕಾಗ್ರ ಮನಸ್ಸಿನಿಂದ ಭಕ್ತಿಪೂರ್ವಕವಾಗಿ ಜಪ ಮಾಡಿದ್ರೆ ಅನಾರೋಗ್ಯ ಮತ್ತು ಅಪಮೃತ್ಯುವಿನಿಂದ ಬಿಡುಗಡೆಗೊಂಡು ಉತ್ತಮ ಆರೋಗ್ಯ ಮತ್ತು ಆಯಸ್ಸು ದೊರೆಯುತ್ತದೆ. ಶ್ರೀ ಧನ್ವಂತರಿ ಪರಮಾತ್ಮನ ಬಗ್ಗೆ ವಾದಿರಾಜ ಗುರು ಸಾರ್ವಭೌಮರು ತಮ್ಮ ದಶಾವತಾರ ಸ್ತುತಿಯಲ್ಲಿ ಈ ರೀತಿ ಉಲ್ಲೇಖಿಸಿದ್ದಾರೆ. ಧನ್ವಂತರೆಂಗರುಚಿ ಧನ್ವಂತರೇರಿತರು ಧನ್ವಂಸ್ತರೀ ಭವಸುಧಾ ಭಾನ್ವಂತರ ವಸತ ಮನ್ವಂತರಾಧಿಕೃತ ತನ್ವಂತರೌಷಧ ನಿಧೇ ಧನ್ವಂತರಂಗಶುಗು ಧನ್ವಂತಮಾಜಿಶುವಿ ತನ್ವನ್ಮಮಾಪ್ತಿ ತನಯ ಸೂನ್ವಂತಕಾತ್ಮರುದ ತನ್ವಂತರಾವಯವ ತನ್ವಂತರಾತಿ ಜಲದೋ.